ನಮ್ಮ ದೇಹದಲ್ಲಿ ಆತ್ಮ ಇರದಿದ್ರೆ ಒಂದು ನಮ್ಮ ದೇಹ ಒಂದು ಶ ಒಂದು ಶವತರ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳಿದ್ದಾರೆ. ಆತ್ಮ ಇದ್ದಾಗ ಮಾತ್ರ ಒಂದು ನಮ್ಮ ಜೀವಕ್ಕೆ ಬೆಲೆ ಅನ್ನೋದು ಇರ್ತದೆ, ಅಥವಾ ಒಂದು ಪ್ರಕ್ರಿಯೆಗಳಾಗಿರ್ಬೋದು, ಪ್ರತಿಕ್ರಿಯೆಗಳಾಗಿರ್ಬೋದು ಆಗ್ತದೆ ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳಿದ್ದಾರೆ. ಆತ್ಮ ಎನ್ನುವುದು ಹಾಗಿದ್ರೆ ಎಷ್ಟಿರ್ತದೆ ಅನ್ನೋದನ್ನ ನಮ್ಗೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುವುದಿಲ್ಲ. ಆತ್ಮ ಎನ್ನುವುದನ್ನು ಒಂದು ಹೃದಯದಷ್ಟಿರ್ಬೋದು ಅಂತ ಹೇಳಿ ಅಂದಾಜು ಮುಖಾಂತರ ಹೇಳ್ತೇವೆ. ಒಂದು ನಮ್ಮ ಆತ್ಮ ಅನ್ನೋದು ಒಂದು ನಮ್ಮ ಸಣ್ಣ ಎಳೆ ಕೂದಲಿನ ಒಂದು ನಮ್ಮ ತಲೆ ಕೂದಲಿನ ಒಂದು ಎಳೆ ಇರ್ತದಲ್ಲ, ಆ ಒಂದು ಎಳೆಯಲ್ಲಿ ಒಂದು ಹತ್ತು ಸಾವಿರ ತುದಿ ಭಾಗ ಏನಿರ್ತದೆ, ಆ ತುದಿ ಭಾಗ ಒಂದು ಹತ್ತು ಸಾವಿರ ಭಾಗದಲ್ಲಿ ಒಂದು ಭಾಗದಷ್ಟು ನಮ್ಮ ಆತ್ಮ ಅನ್ನೋದನ್ನ ಇರ್ತದೆ. ಹಾಗಿದ್ರೆ ಒಂದು ಎಷ್ಟು ಚಿಕ್ಕ ಆತ್ಮವನ್ನು ನಮ್ಮ ಇಡೀ ಶರೀರವನ್ನು ಒಂದು ತನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತದೆ. ಆದ್ರೆ ಆತ್ಮಕ್ಕೆ ಒಂದು ಎಷ್ಟೊಂದು ಶಕ್ತಿ ಇರ್ಬೋದು ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ನಮ್ಮ ಆತ್ಮದ ಮಾತನ್ನು ಕೇಳ್ಬೇಕು ಅಥವಾ ಅಂತರಂಗದ ಮಾತನ್ನು ಕೇಳ್ಬೇಕು. ಆತ್ಮದಲ್ಲಿ ಪರಮಾತ್ಮನಿರ್ತಾನೆ ಅಂತ ಹೇಳಿರ್ತಾರೆ. ಹಾಗಾಗಿ ಆತ್ಮದ ಒಂದು ಪರಿಜ್ಞಾನವನ್ನು ಈ ಶ್ಲೋಕದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಆತ್ಮ ಇಲ್ಲದಿದ್ರೆ ಈ ಒಂದು ದೇಹ ಅನ್ನೋದು ಒಂದು ಶವತರ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳಿದ್ದಾರೆ. ಯಾಕೆ ಹೇಳ್ತಿದ್ದಾರೆ ಅರ್ಜುನರಿಗಂದ್ರೆ, ಅವನು ಒಂದು ಕೌರವರಿಗೆ ಕೊಲ್ಲುವುದರ ಮುಖಾಂತರ ನನ್ನ ಪಾಪಗಳಿಗೆ ಈಡಾಗ್ತೇನೆ ಅನ್ನೋದನ್ನ ಹೇಳ್ತಾನೆ. ಒಳಗಿನ ಮನಸ್ಸು ಅವನಿಗೆ ಹೇಳ್ತಿದೆ ಅಂದ್ರೆ ಯುದ್ಧ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಬಾಹ್ಯ ಮನಸ್ಸು ಅವನಿಗೆ ಏನ್ ಹೇಳ್ತಿದೆ ಅಂದ್ರೆ ನೀನ್ ಮಾಡೋದು ತಪ್ಪು ಅಂತ ಹೇಳಿ ಒಂದು ಇಮೋಷನಲ್ ಆಗ್ತಿದ್ದಾನೆ ಹೊರತು ಒಂದು ಶ್ರೀಕೃಷ್ಣರ ಮಾತಿಗೆ ಒಂದು ಅವನಿಗೆ ಒಂದು ನಂಬಿಕೆ ಆಗಿರ್ಬೋದು, ಅಜ್ಞಾನದಿಂದ ಒಂದು ಹೊರಗೇನೆ ಬರ್ತಿಲ್ಲ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ನಿನ್ನ ಆತ್ಮವನ್ನು ನೀನು ಪ್ರೀತಿಸು, ಆತ್ಮನನ್ನು ಗೌರವಿಸು ಅಂತ ಹೇಳಿ ಶ್ರೀಕೃಷ್ಣರು ಇಲ್ಲಿ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ನಾವು ಆತ್ಮ ಒಂದು ನಾವು ತಪ್ಪು ಮಾಡಿದಾಗ ನಮ್ಮ ಅಂತರಂಗ ಅನ್ನೋದು ಯಾವತ್ತೂ ಕೂಡ ಸತ್ಯವನ್ನು ಹೇಳ್ತಿದೆ. ಆದ್ರೆ ನಮ್ಮ ಬಾಯಿ ಮುಖಾಂತರ ಬರುವ ಒಂದು ಸುಳ್ಳು ಏನಿರ್ತದೆ ಅದು ನಾವು ಸುಳ್ಳು ಹೇಳಿ ಮಾತಾಡಿ ಬಿಡ್ತೇವೆ. ಯಾವಾಗ ನಮ್ಮ ಆತ್ಮ ಎನ್ನುವುದು ಯಾವತ್ತೂ ಕೂಡ ನಮ್ಮ ಒಳಿತಿಗಾಗಿ ಇರ್ತದೆ. ಆತ್ಮ ಎನ್ನುವುದು ಒಂದು ಶುದ್ಧ ಪರಮಾತ್ಮನಂತೆ. ಹಾಗಾಗಿ ಒಂದು ಆತ್ಮದ ಮಾತನ್ನು ಕೇಳಿ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಿದ್ರೆ ಯಾವತ್ತೂ ಕೂಡ ಸಿದ್ಧಿ ಆಗ್ತದೆ ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಆತ್ಮದ ಪರಿಕಲ್ಪನೆ ಬಲ್ಲವನು ಯಾವತ್ತೂ ಕೂಡ ಒಂದು ಶ್ರೇಷ್ಠ ವ್ಯಕ್ತಿ ಆಗ್ಲಿಕ್ಕೆ ಕೂಡ ಕಾರಣ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ನಮ್ಮ ಆತ್ಮ ಅನ್ನೋದು ಯಾವತ್ತೂ ಕೂಡ ಸುಳ್ಳು ಹೇಳುದಿಲ್ಲ. ಆತ್ಮಕ್ಕೆ ತಕ್ಕ ಹಾಗೆ ನಾವು ಒಂದು ಜೀವನವನ್ನ ನಡೆಸಿದೆ ಜೀವನದಲ್ಲಿ ಎಲ್ಲೂ ಕೂಡ ಎಡುವುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ನಾವೊಂದು ಆತ್ಮಸಾಕ್ಷಿಗಾಗಿ ನಾವು ಜೀವನವನ್ನು ನಡೆಸಬೇಕು ಹೊರತಾಗಿ ಒಂದು ಅಜ್ಞಾನದ ಮುಖಾಂತರ ಒಂದು ಜೀವನವನ್ನು ನಡೆಸಬಾರ್ದು ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಅದೆಷ್ಟೋ ಜನ ಈ ಕಾಲದಲ್ಲಿ ನಮಗೆ ಅಂತರಂಗದಲ್ಲಿ ಹೇಳುವುದೇ ಒಂದಾಗ್ತದೆ, ಬಾಹ್ಯದಲ್ಲಿ ಹೇಳುವುದೇ ಒಂದಾಗಿರ್ತದೆ. ಅಂತರಂಗದಲ್ಲಿ ನಾವು ಒಬ್ಬರ ಬಗ್ಗೆ ಒಂದು ಹಗೆಯನ್ನು ಅಥವಾ ಒಂದು ಕೋಪವನ್ನಾಗಿರ್ಬೋದು ಅಥವಾ ಒಂದು ಕೆಟ್ಟ ವಿಚಾರಗಳು ಅವ್ರ ಮೇಲೆ ಇರ್ತದೆ. ಆದ್ರೆ ನಾವು ಮಾತಿನ ಮುಖಾಂತರ ಅವನನ್ನು ತುಂಬಾ ಹೊಗಲಾಡಿ ಒಂದು ಎತ್ತರ ಮಟ್ಟದಲ್ಲಿ ಇಡ್ತೇವೆ. ಅದನ್ನೇ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ, ಅಂತರಂಗದಲ್ಲಿ ಏನಿರ್ತದೆ ಅದು ಪರಮಾತ್ಮನಿಗೆ ತಲುಪುವಂಥದ್ದು. ಹಾಗಾಗಿ ನಾವು ಕೆಟ್ಟದನ್ನು ಬಯಸಿದ್ರೆ ಅದು ಪುನಃ ಅದು ನಮಗೆ ಸಿಗ್ತದೆ ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಒಳ್ಳೆ ಮುಖಾಂತರ ಹೇಳಿದ್ದಾರೆ. ಹಾಗಾಗಿ ನಾವು ಅಂತರಂಗದಲ್ಲಿ ಏನ್ ಅನ್ಕೊಂಡಿರ್ತೇವೆ ಅದು ನಮಗೆ ರಿಪೀಟ್ ಆಗಿ ಸಿಗ್ತದೆ. ನಾವ್ ಯಾವತ್ತು ಒಳ್ಳೇದನ್ನು ಮಾತಾಡ್ತೇವೆ ಅದು ಕೂಡ ನಮಗೆ ಒಳ್ಳೇದಾಗಿ ಸಿಗ್ತದೆ. ಕೆಟ್ಟದನ್ನು ಮಾತಾಡಿದ್ರೆ ಅದು ನಮಗೇನೆ ಕೆಟ್ಟದಾಗಿ ಸಿಗ್ತದೆ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಅಷ್ಟೇ ಅಲ್ಲದೆ ಇವತ್ತಿನ ಕಾಲದ ಒಂದು ಪ್ರೀತಿ ಆಗಿರ್ಬೋದು, ಪ್ರೇಮ ಆಗಿರ್ಬೋದು ಯಾವ ರೀತಿ ಇರ್ತದಂದ್ರೆ, ಅಂತರಂಗದಲ್ಲಿ ಒಬ್ಬ ಇದ್ರೆ ಬಾಹ್ಯದಲ್ಲಿ ಒಬ್ಬರಿರ್ತಾರೆ. ಹಾಗಾಗಿ ಅಂತಹ ಪ್ರೀತಿ ಯಾವತ್ತೂ ಕೂಡ ಶಾಶ್ವತ ಅಲ್ಲ ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಯಾಕಂದ್ರೆ ಅಂತರಂಗದಿಂದ ಮೂಡಿದ ಪ್ರೀತಿಯ ನಿಜವಾದ ಪ್ರೀತಿ. ಅಷ್ಟೇ ಅಲ್ಲದೆ ಯಾವುದೇ ಒಂದು ಆ ನಾವು ಅವರ ವ್ಯಕ್ತಿತ್ವ ನೋಡಿ ಆಗಿರ್ಬೋದು, ಅಥವಾ ಒಂದು ಉಡುಪುಗಳನ್ನು ನೋಡಿ ಆಗಿರ್ಬೋದು, ಅಥವಾ ಒಂದು ಗಾಡಿಗಳನ್ನು ನೋಡಿ ಆಗಿರ್ಬೋದು, ಅಂತಹ ಪ್ರೀತಿ ಯಾವತ್ತೂ ಕೂಡ ಶಾಶ್ವತ ಅಲ್ಲ ಅಂತ ಹೇಳ್ತಾರೆ. ಒಂದು ವ್ಯಕ್ತಿ ಒಬ್ಬನನ್ನು ನೋಡಿದ ತಕ್ಷಣ ನಮ್ಗೆ ಯಾವಾಗ ಒಂದು ಪ್ರೀತಿಗಳಾಗಿರ್ತದೆ ಅಥವಾ ಮನಸ್ಸಿಂದ ಮನಸ್ಪೂರ್ವಕವಾಗಿ ನಾವು ಯಾವತ್ತೂ ಒಬ್ಬರನ್ನು ಇಷ್ಟಪಡ್ತೇವೆ, ಅದೇ ನಿಜವಾದ ಪ್ರೀತಿ. ಅಷ್ಟೇ ಅಲ್ಲದೆ ನಾವು ಬಾಹ್ಯವಾಗಿ ಅವರ ಹತ್ರ ಹಣ ಇದೆ ಅಂದ ತಕ್ಷಣ ಅಥವಾ ಅವರ ಹತ್ರ ಒಳ್ಳೆ ಕಾರ್ ಇದೆ, ಒಳ್ಳೆ ಬೈಕ್ ಇದೆ ಅಂದ ತಕ್ಷಣ ನಾವು ಪ್ರೀತಿ ಮಾಡೋದು ನಿಜವಾದ ಪ್ರೀತಿ ಅಲ್ಲ ಅಂತ ಕೂಡ ಇಲ್ಲಿ ಹೇಳ್ಬೋದು. ನಮ್ಮ ಆತ್ಮ ಎನ್ನುವುದು ಒಬ್ಬರಿಗಾಗಿ ಇರ್ತದೆ. ಹಾಗಾಗಿ ಆ ಪ್ರೀತಿಯನ್ನು ಕೊನೆ ತನಕ ಉಳಿಸಿಕೊಳ್ಳಬೇಕಾದಂತಹ ಕರ್ತವ್ಯ ಕೂಡ ನಮ್ಮದಾಗಿರ್ತದೆ. ಅಂತರಂಗದಲ್ಲಿ ಒಬ್ಬರನ್ನ ಇಟ್ಕೊಂಡು ಬಾಹ್ಯದಲ್ಲಿ ಇನ್ನೊಬ್ಬರನ್ನ ಇಟ್ಕೊಳ್ಳೋದು ಕೂಡ ಒಂದು ಅಧರ್ಮದ ಹಾದಿ ಅಂತ ಕೂಡ ಇಲ್ಲಿ ಹೇಳ್ಬೋದು. ಅಷ್ಟೇ ಅಲ್ಲದೆ ಅಂತರಂಗದಲ್ಲಿ ಅಂತರಂಗ ನಮ್ಗೆ ಏನ್ ಹೇಳ್ತದೆ ಅದನ್ನೇ ಮಾಡೋದ್ರ ಮುಖಾಂತರ ಜೀವನದಲ್ಲಿ ಒಳ್ಳೆಯ ಯಶಸ್ವಿ ಆಗ್ತೀವಿ. ಅಷ್ಟೇ ಅಲ್ಲದೆ ಒಂದು ಯಾರಿಗೆ ಕೂಡ ಕೆಟ್ಟದನ್ನು ಬಯಸುವುದಿಲ್ಲ, ಹೊರತಾಗಿ ಆತ್ಮದ ಆತ್ಮದ ಒಂದು ಜ್ಞಾನ ಬಲ್ಲವನು ಯಾವತ್ತೂ ಕೂಡ ಎಂತಹ ಕಠಿಣ ಒಂದು ಕೆಲಸ ಆದ್ರೂ ಕೂಡ ಒಂದು ನಿಭಾಯಿಸ್ತಾನೆ ಅನ್ನೋದನ್ನ ಇಲ್ಲಿ ಹೇಳ್ಬೋದು. ಶ್ರೀಕೃಷ್ಣರು ಯಾಕೆ ಈ ರೀತಿಯಾಗಿ ಹೇಳ್ತಿದ್ದಾರೆ ಅಂದ್ರೆ, ಆತ್ಮದ ಕುರಿತಾಗಿ ಒಂದು ಅರ್ಜುನನಿಗೆ ಒಂದು ಅರಿವೇ ಇಲ್ಲ, ಅಜ್ಞಾನದ ತರ ಮಾತಾಡ್ತಾನೆ. ಯಾವತ್ತೇ ಒಂದು ಕ್ಷತ್ರಿಯ ಕುಲದವನಾಗಿ ಅರ್ಜುನರು ಈ ರೀತಿ ಮಾತಾಡುವುದು ತಪ್ಪು ಅಂತ ಹೇಳಿ ಅವರದೊಂದು ತಪ್ಪನ್ನು ಅಥವಾ ಅಜ್ಞಾನದಿಂದ ಹೊರಬರಿಸ್ಲಿಕ್ಕೆ ಈ ರೀತಿಯಾಗಿ ಉದಾಹರಣೆ ಮುಖಾಂತರ ಒಂದು ಹೇಳ್ತಿದ್ದಾರೆ, ಅರ್ಜುನರಿಗೆ ಉಪದೇಶಗಳನ್ನು ನೀಡ್ತಿದ್ದಾರೆ. ನಮ್ಮ ಜೀವನದಲ್ಲಿ ಅಷ್ಟೇ, ಯಾವಾಗ ನಾವು ಒಂದು ಶ್ರೀಕೃಷ್ಣರ ಒಂದು ಉಪದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೇವೆ, ಆಗ ಮಾತ್ರ ಒಂದು ಒಳ್ಳೆಯ ಜೀವನ ಅಥವಾ ಸುಖಮಯ ಜೀವನ ನಡೆಸಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಈ ಶ್ಲೋಕ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಷ್ಟೇ ಅಲ್ಲದೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ನಂಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೇನೆ. ಅಷ್ಟೇ ಅಲ್ಲದೆ ಆ ಇಲ್ಲಿ ತನಕ ಯಾರೆಲ್ಲ ಸಪೋರ್ಟ್ ಮಾಡಿದೀರಾ ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.